ಹರೇ ಶ್ರೀನಿವಾಸ. ಸ್ನೇಹಿತರೆ, ಈ ದಿವಸ ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ಮಾಡ್ತಕ್ಕಂತಹ ಶ್ರೀ ಮಹಾಲಕ್ಷ್ಮಿ ಪೂಜೆಯ ವ್ರತ ಕಥೆಯನ್ನು ಕೇಳೋಣಂತೆ. ಈ ಗುರುವಾರ ಲಕ್ಷ್ಮೀ ವ್ರತ ಕಥೆಯನ್ನು ಯಾರು ಹೇಳ್ತಾರೋ ಅಥವಾ ಕೇಳ್ತಾರೋ ಅಂಥವರ ದುಃಖಗಳು ದೂರ ಆಗುತ್ತೆ ಮತ್ತು ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಧನ, ಸಿರಿ, ಸಂಪತ್ತು, ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಪೂಜೆ ಮಾಡೋದ್ರಿಂದ ಮತ್ತು ವ್ರತ ಕಥೆಯನ್ನು ಓದೋದು ಅಥವಾ ಕೇಳಿಸ್ಕೊಳ್ಳೋದ್ರಿಂದನೂ ಅಷ್ಟೇ ಫಲ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಮನಸ್ಸಿನ ಎಲ್ಲ ಇಚ್ಛೆಗಳು ಪೂರ್ಣ ಆಗುತ್ತೆ ಅಂತ ಹೇಳ್ಬೋದು. ಅಂತಹ ಒಂದು ವ್ರತ ಕಥೆಯನ್ನು ಪದ್ಮಪುರಾಣದಲ್ಲಿ ಹೇಗೆ ವಿವರಿಸಿದ್ದಾರೆ ಅಂತ ನೋಡೋಣ ಬನ್ನಿ. ಹಿಂದೆ ದ್ವಾಪರ ಯುಗದಲ್ಲಿ ಸೌರಾಷ್ಟ್ರ ದೇಶದಲ್ಲಿ ಭದ್ರಶ್ರವ ಅಂತ ರಾಜ ರಾಜ್ಯವನ್ನು ಆಳ್ತಾ ಇರ್ತಾನೆ. ಅವನು ಪರಾಕ್ರಮಿಯಾಗಿರ್ತಾನೆ ಮತ್ತು ಎಲ್ಲ ವೇದ ಶಾಸ್ತ್ರಗಳನ್ನು ತಿಳ್ಕೊಂಡಿರ್ತಾನೆ, ಹದಿನೆಂಟು ಪುರಾಣಗಳನ್ನು ತಿಳ್ಕೊಂಡಿರ್ತಾನೆ. ಇವನ ಪಟ್ಟದ ರಾಣಿಯ ಹೆಸರು ಸುರತಚಂದ್ರಿಕಾ ಅಂತ. ಅವಳು ತುಂಬ ಸುಂದರಳಾಗಿರ್ತಾಳೆ, ಪತಿವ್ರತೆ ಆಗಿರ್ತಾಳೆ. ಈ ರಾಜ ರಾಣಿಯರಿಗೆ ಎಂಟು ಜನ ಮಕ್ಕಳಿರ್ತಾರೆ. ಅದರಲ್ಲಿ ಏಳು ಗಂಡು ಮಕ್ಕಳು, ಒಬ್ಬಳೇ ಒಬ್ಬಳು ಮಗಳಿರ್ತಾಳೆ. ಶ್ಯಾಮಬಾಲ ಅಂತ ಅವಳ ಹೆಸರು. ಒಂದು ಸಲ ಶ್ರೀ ಲಕ್ಷ್ಮೀದೇವಿಯ ಮನಸ್ಸಿನಲ್ಲಿ ಭದ್ರಶ್ರವ ಎಂಬ ರಾಜನ ಮಂದಿರದಲ್ಲಿ ಇರಬೇಕು ಅನ್ನುವಂತಹ ಒಂದು ಆಪೇಕ್ಷೆ ಮಹಾಲಕ್ಷ್ಮೀ ದೇವಿಗೆ ಬರುತ್ತೆ. ನಾನು ಈ ರಾಜ್ಯದಲ್ಲಿ ಹೇಗಾದರೂ ಮಾಡಿ ನೆಲೆಸಬೇಕು ಮತ್ತು ಅಲ್ಲಿರ್ತಕ್ಕಂತಹ ಎಲ್ಲ ಪ್ರಜೆಗಳಿಗೂ ಸುಖ ಸಮೃದ್ಧಿ ನೆಲೆಗೊಳ್ಳಬೇಕು ಅಂತ ಲಕ್ಷ್ಮೀದೇವಿ ಒಂದು ಮನಸ್ಸಿಗೆ ಬರುತ್ತೆ. ಒಬ್ಬ ಮುಪ್ಪಿನ ಬ್ರಾಹ್ಮಣ ಮುತ್ತೈದೆಯಾಗಿ ಕೈಯಲ್ಲಿ ಊರುಗೋಲನ್ನು ಹಿಡಿದುಕೊಂಡು ಸಾವಕಾಶವಾಗಿ ಬಹಳ ಶ್ರಮದಿಂದ ಆಯಾಸ ಪಟ್ಕೊಂಡಿರೋ ಥರ ಸುರತಚಂದ್ರಿಕಾ ಮಹಾರಾಣಿ ಏನಿರ್ತಾಳಲ್ವ, ಅವಳ ಮಹಲಿನ ಮುಂದೆ ಬಂದು ನಿಂತ್ಕೊತಾಳೆ, ಮಹಾರಾಜನ ಹೆಂಡತಿಯ ಮಹಲಿನ ಮುಂದೆ. ಆವಾಗ ಮಹಾಲಕ್ಷ್ಮಿ ರಾಣಿಯನ್ನು ನೋಡಬೇಕು ನಾನು ಅಂತ ದಾಸಿಗೆ ಹೇಳ್ತಾಳೆ. ಆವಾಗ ಆ ದಾಸಿ ಏನು ಮಾಡ್ತಾಳೆ, ಯಾರು ನೀನು, ನಿನ್ನ ಹೆಸರೇನು, ನಿನ್ನ ಪತಿಯ ಹೆಸರೇನು, ಎಲ್ಲಿಂದ ಬಂದಿದೆಯಾ ಅಂತೆಲ್ಲ ಪ್ರಶ್ನೆಗಳನ್ನು ಮಾಡ್ತಾಳೆ ಅವಳು ಮಹಾರಾಣಿಯ ದಾಸಿ. ಆವಾಗ ವೃದ್ಧ ರೂಪವನ್ನು ತಗೊಂಡಿರ್ತಕ್ಕಂತಹ ಮಹಾಲಕ್ಷ್ಮಿ ಉತ್ತರವನ್ನು ಕೊಡ್ತಾಳೆ. ನನ್ನ ಹೆಸರು ಕಮಲ, ನನ್ನ ಪತಿಯ ಹೆಸರು ಭುವನೇಶ ಅಂತ ಹೇಳ್ತಾಳೆ. ನಾವು ವಾಸವಾಗಿರೋದು ದ್ವಾರಕಾದಲ್ಲಿ ಅಂತ ಹೇಳ್ತಾಳೆ. ದಾಸಿ ಏನು ಮಾಡ್ತಾಳೆ, ನೀವು ಯಾಕೆ ಇಲ್ಲಿಗೆ ಬಂದಿದ್ದೀರಾ, ಏನು ವಿಚಾರ ಅಂತ ಕೇಳ್ತಾಳೆ. ಆವಾಗ ಮಹಾಲಕ್ಷ್ಮಿ ಹೇಳ್ತಾಳೆ, ದೊಡ್ಡ ಕಥೆ ಇದೆ ಅದಕ್ಕೆ. ಏನು ಅಂತಂದರೆ, ನಿಮ್ಮ ರಾಣಿ ಪೂರ್ವಜನ್ಮದಲ್ಲಿ ಒಬ್ಬ ವೈಶ್ಯನ ಹೆಂಡತಿಯಾಗಿರ್ತಾಳೆ. ಅವನು ಬಹಳ ಬಡವನಾಗಿರ್ತಾನೆ. ಇದರಿಂದ ಅವನ ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಪ್ರತಿನಿತ್ಯ ಜಗಳ ನಡೀತಾ ಇರುತ್ತೆ. ದಿನಾಲೂ ಹೆಂಡತಿಯನ್ನು ಹೊಡೆಯೋದು ಬಡಿಯೋದು ಈ ಥರ ಮಾಡ್ತಾ ಇರ್ತಾನೆ. ಎಲ್ಲ ಒಂದು ತೊಂದರೆಗಳಿಂದ ಬೇಸತ್ತಂತಹ ನಿಮ್ಮ ಮಹಾರಾಣಿ ಏನು ಮಾಡ್ತಾಳೆ ಅಂತಂದರೆ, ಕಾಡಿಗೆ ಅಂದರೆ ಅಡವಿ ಕಡೆ ಹೊರಟು ಬಿಡ್ತಾಳೆ, ಕಾಡಿಗೆ ಹೋಗಿಬಿಡ್ತಾಳೆ. ಅಲ್ಲಿ ಉಪವಾಸವಿದ್ದು ಭಾಳ ಸುಸ್ತಾಗಿ ತುಂಬ ನೊಂದು ಬೆಂದಿದ್ಲು. ಆವಾಗ ನಾನು ಅವಳನ್ನು ಭೇಟಿಯಾಗಿದ್ದೆ. ನಿನಗೆ ಧನ ಸಂಪತ್ತು ಎಲ್ಲವೂ ಸಿಗಬೇಕು ಅಂತಂದರೆ ಈ ಗುರುವಾರ ಲಕ್ಷ್ಮೀ ವ್ರತ ಮಾಡಬೇಕು ನೀನು, ಮಾರ್ಗಶಿರ ಮಾಸ. ಇದರಿಂದ ನಿನ್ನ ಎಲ್ಲ ಒಂದು ಇಷ್ಟಾರ್ಥಗಳು ಈಡೇರುತ್ತೆ ಮತ್ತು ನಿನ್ನ ದಾರಿದ್ರ್ಯವೆಲ್ಲ ದೂರ ಆಗುತ್ತೆ, ಅಷ್ಟೈಶ್ವರ್ಯ ನಿನಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ್ದೆ. ಆವಾಗ ನಿಮ್ಮ ರಾಣಿ ತುಂಬ ಸಂತೋಷಪಟ್ಟು ವ್ರತವನ್ನು ಮಾಡ್ತಾಳೆ. ಅವರಿಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗಿ ಹಾಗೆ ಸುಖ ಸಂತೋಷದಿಂದ ಕಾಲವನ್ನು ಕಳೆದು ಆಮೇಲೆ ಇಬ್ಬರು ಸತ್ತು ಹೋಗ್ಬಿಡ್ತಾರೆ. ಲಕ್ಷ್ಮೀ ವ್ರತ ಮಾಡಿದ್ರಿಂದ ನಿಮ್ಮ ಮಹಾರಾಣಿಗೆ ಪೂರ್ವಜನ್ಮದಲ್ಲಿ ಲಕ್ಷ್ಮೀ ಲೋಕನೇ ಪ್ರಾಪ್ತಿಯಾಗುತ್ತೆ. ಅಲ್ಲಿ ವೈಭವದಿಂದ ಇರ್ತಾರೆ. ಮತ್ತು ಎಷ್ಟು ವರ್ಷ ಲಕ್ಷ್ಮೀ ವ್ರತ ಮಾಡಿದ್ರೋ ಅಷ್ಟು ಸಾವಿರ ವರ್ಷಗಳು ಸುಖ ಭೋಗವನ್ನು ಅನುಭವಿಸಿರ್ತಾರೆ ಅವರು. ಈಗಲೂ ಸಹಿತ ರಾಜರ ಮನೆಯಲ್ಲಿ ಹುಟ್ಟುವಂತಹ ಭಾಗ್ಯ ನಿಮ್ಮ ರಾಣಿಗೆ ಸಿಕ್ಕಿದೆ. ಇಷ್ಟು ಒಂದು ಐಶ್ವರ್ಯ, ಇಷ್ಟು ಒಂದು ಸುಖ, ಇದೆಲ್ಲನೂ ಪೂರ್ವಜನ್ಮದಲ್ಲಿ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ದಕ್ಕೆ ನಿಮ್ಮ ರಾಣಿಗೆ ಸಿಕ್ಕಿರೋದು. ಆದರೆ ಈ ಒಂದು ಜನ್ಮದಲ್ಲಿ ನಿಮ್ಮ ಮಹಾರಾಣಿ ಪೂರ್ವಜನ್ಮದಲ್ಲಿ ಮಾಡಿರ್ತಕ್ಕಂತಹ ಪೂಜೆಯನ್ನು ಮರ್ತಿದ್ದಾಳೆ, ಲಕ್ಷ್ಮೀ ವ್ರತವನ್ನು ಮಾಡೇ ಇಲ್ಲ, ಬಿಟ್ಬಿಟ್ಟಿದ್ದಾಳೆ ಅಂತ ಹೇಳ್ತಾಳೆ ಮಹಾಲಕ್ಷ್ಮೀ ದೇವಿ. ಅದನ್ನು ನೆನಪು ಮಾಡಿಕೊಡ್ಲಿಕ್ಕೇ ನಾನು ಸ್ವತಃ ಇಲ್ಲಿಗೆ ಬಂದಿದ್ದೇನೆ. ಕೂಡಲೇ ನಿಮ್ಮ ಮಹಾರಾಣಿಗೆ ಹೋಗ್ಬಿಟ್ಟು ಈ ಒಂದು ಪೂಜಾ ವಿಧಿ ವಿಧಾನವನ್ನು ತಿಳಿಸು, ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾಳೆ. ಅಲ್ಲಿಂದ ದಾಸಿ ಇದನ್ನೆಲ್ಲ ಕೇಳಿಸ್ಕೊಂಡು ರಾಣಿಯ ಹತ್ರ ಹೋಗಿ ರಾಣಿ ಅಂತಃಪುರಕ್ಕೆ ಹೋಗ್ತಾಳೆ. ಆದರೆ ರಾಜ್ಯದ ವೈಭವವನ್ನು ಅನುಭವಿಸ್ತಕ್ಕಂತಹ ಮಹಾರಾಣಿ ಗರ್ವದಿಂದ ಮೆರೀತಾ ಇರ್ತಾಳೆ. ಇನ್ನು ದಾಸಿ ಬಂದ್ಬಿಟ್ಟು ಈ ವಿಷಯವನ್ನು ಹೇಳಬೇಕು ಅಂತ ಬರ್ತಾಳೆ. ಆದರೆ ಮಹಾರಾಣಿ ಅದನ್ನು ಕಿವಿಗೆ ಹಾಕ್ಕೊಳ್ಳೋದೇ ಇಲ್ಲ. ಇದರಿಂದ ಲಕ್ಷ್ಮೀದೇವಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಕೋಪ ಬಂದು ಅಲ್ಲಿಂದ ರಾಜ್ಯವನ್ನೇ ಬಿಟ್ಟು ಸ್ವಸ್ಥಾನಕ್ಕೆ ಹೋಗಬೇಕು ಅಂತ ನಿಶ್ಚಯ ಮಾಡ್ಕೊತಾಳೆ. ಅಲ್ಲಿಂದ ಮಹಾಲಕ್ಷ್ಮಿ ಹೊರಟು ಬಿಡ್ತಾಳೆ. ಆವಾಗ ಶ್ಯಾಮಬಾಲನ ಒಂದು ಭೇಟಿಯಾಗುತ್ತೆ. ಯಾರು ಈ ಶ್ಯಾಮಬಾಲ ಅಂತಂದರೆ ಮಹಾರಾಣಿಯ ಮಗಳು, ಒಬ್ಬಳೇ ಒಬ್ಬಳು ಮಗಳಿರ್ತಾಳಲ್ವ, ಅವಳು ಅಂತಃಪುರದಲ್ಲಿ ನಡೆದಂತಹ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿರ್ತಾಳೆ. ಶ್ಯಾಮಬಾಲ ಬಂದ್ಬಿಟ್ಟು ಆ ವೃದ್ಧಾರೂಪಿಯಾದಂತಹ ಮಹಾಲಕ್ಷ್ಮಿಗೆ ನಮಸ್ಕಾರವನ್ನು ಮಾಡ್ತಾಳೆ, ಕಾಲಿಗೆ ಬೀಳ್ತಾಳೆ, ಕ್ಷಮೆಯನ್ನು ಕೇಳ್ತಾಳೆ. ಮಹಾಲಕ್ಷ್ಮೀ ದೇವಿ ರಾಜ್ಕುಮಾರಿಯ ಮೇಲೆ ದಯೆಯನ್ನು ತೋರ್ತಾಳೆ. ಶ್ಯಾಮಬಾಲಳಿಗೆ ಲಕ್ಷ್ಮಿಯ ವ್ರತದ ವಿಧಿವಿಧಾನಗಳನ್ನೆಲ್ಲ ತಿಳಿಸ್ತಾಳೆ ಮಹಾಲಕ್ಷ್ಮೀ ದೇವಿ. ಹೀಗೆ ಲಕ್ಷ್ಮೀ ವ್ರತವನ್ನು ಮಾಡಿದ್ರೆ ಎಲ್ಲ ಅಷ್ಟೈಶ್ವರ್ಯವನ್ನು ಮಹಾಲಕ್ಷ್ಮಿ ಕೊಡ್ತಾಳೆ ಅಂತ ಹೇಳ್ತಾಳೆ. ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಸಂಕಲ್ಪಪೂರ್ವಕವಾಗಿ ಭಕ್ತಿಯಿಂದ ಮಹಾಲಕ್ಷ್ಮಿಯ ಆರಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾಳೆ. ಈ ವ್ರತದ ಫಲವಾಗಿ ಮುಂದೆ ಅವಳಿಗೆ ಸಿದ್ಧೇಶ್ವರ ಅನ್ನುವಂತಹ ಹೆಸರಿನ ರಾಜನ ಮಗನಾದ ಮಾಲಾಧರ ಎಂಬ ರಾಜಕುಮಾರ ಅವನೊಟ್ಟಿಗೆ ಶ್ಯಾಮಬಾಲಾಗೆ ಮದುವೆ ಆಗುತ್ತೆ. ಅವಳಿಗೆ ಸಕಲ ಸಂಪತ್ತು ಎಲ್ಲವೂ ಲಭಿಸುತ್ತೆ. ಯಾಕೆ ಅಂತಂದರೆ ತಾಯಿ ಮಾಡಬೇಕಾಗಿರುವಂತಹ ವ್ರತವನ್ನು ಸ್ವತಃ ಮಗಳು ಮಾಡಿರ್ತಾಳೆ. ಆದ ಕಾರಣ ಒಳ್ಳೆ ಸುಖ, ಸಂಪತ್ತು, ಐಶ್ವರ್ಯ ಎಲ್ಲವೂ ಇರುವಂತಹ ಮನೆಗೆ ಸೊಸೆಯಾಗಿ ಹೋಗ್ತಾಳೆ. ತನ್ನ ಪತಿಯೊಂದಿಗೆ ವೈಭವದಿಂದ ಅವಳಿರ್ತಾಳೆ. ಇತ್ತ ಕಡೆ ಲಕ್ಷ್ಮೀದೇವಿಯ ಕೋಪದಿಂದಾಗಿ ಭದ್ರಶ್ರವರಾಜ ಮತ್ತು ರಾಣಿ ಸುರತಚಂದ್ರಿಕಾ ಇವರಿಬ್ಬರೂ ರಾಜ್ಯವನ್ನು ಕಳ್ಕೊತಾರೆ. ಸಕಲ ಐಶ್ವರ್ಯವೆಲ್ಲವೂ ನಾಶ ಆಗೋಗುತ್ತೆ. ಮತ್ತು ಅನ್ನಾಹಾರಗಳಿಗೂ ಕಷ್ಟ ಆಗುತ್ತೆ. ಅಷ್ಟು ಒಂದು ದಾರಿದ್ರ್ಯ ಬಂದುಬಿಡುತ್ತೆ. ಒಂದು ದಿವಸ ಸುರತಚಂದ್ರಿಕಾ ಏನು ಮಾಡ್ತಾಳೆ, ತನ್ನ ಪತಿಗೆ ಹೇಳ್ತಾಳೆ, ಮಹಾರಾಜನಿಗೆ, ನಮ್ಮ ಅಳಿಯ ಅಷ್ಟೈಶ್ವರ್ಯದಿಂದ ಇದ್ದಾನೆ, ಒಳ್ಳೆಯ ಸಂಪತ್ತು ಇದೆ, ಒಳ್ಳೆ ರಾಜ್ಯವನ್ನು ಆಳ್ತಾ ಇದ್ದಾನೆ, ಹಾಗಾಗಿ ಅವನ ಹತ್ತಿರ ಯಾಕೆ ಹೋಗಿ ನೀವು ಏನಾದರೂ ಸಹಾಯವನ್ನು ಕೇಳಬಾರ್ದು ಅಳಿಯನ ಹತ್ರ ಅಂತ ಹೇಳ್ತಾಳೆ ಮಹಾರಾಣಿ. ಒಂದು ದಿವಸ ಹೆಂಡತಿಯ ಮಾತಿನಂತೆ ಭದ್ರಶ್ರವರಾಜನನ್ನು ಭೇಟಿಯಾಗಬೇಕು ಅಳಿಯನನ್ನು ಅಂತ ಅವರ ರಾಜ್ಯಕ್ಕೆ ಹೋಗ್ತಾನೆ. ರಾಜ್ಯದ ಹತ್ತಿರ ಇರುವಂತಹ ಒಂದು ಕೆರೆಯ ಬಳಿ ವಿಶ್ರಾಂತಿಯನ್ನು ತಗೊತಾ ಇರ್ತಾನೆ. ಆ ಸಮಯಕ್ಕೆ ಸರಿಯಾಗಿ ನೀರಿಗಾಗಿ ಶ್ಯಾಮಬಾಲಾಳ ದಾಸಿ ಬಂದಿರ್ತಾಳೆ ಅಲ್ಲಿಗೆ. ಅಲ್ಲಿ ಕುಳಿತಂತಹ ಭದ್ರಶ್ರವನನ್ನು ನೋಡಿ, ನೀವು ಯಾರು, ಏನು, ಇಲ್ಲಿ ಯಾಕೆ ಕುಳಿತಿದ್ದೀರಾ ಅಂತ ಕೇಳ್ತಾಳೆ. ಆವಾಗ ಮಹಾರಾಜ ಎಲ್ಲ ಒಂದು ವಿಷಯವನ್ನು ರಾಣಿಯ ದಾಸಿಗೆ ತಿಳಿಸ್ತಾನೆ. ಆವಾಗ ದಾಸಿ ಓಡಿ ಹೋಗ್ಬಿಟ್ಟು ಮಹಾರಾಣಿಗೆ ಹೇಳ್ತಾಳೆ, ನಿಮ್ಮ ತಂದೆ ಬಂದಿದ್ದಾರೆ, ಹೀಗೆ ಅಲ್ಲಿ ಕೆರೆ ಹತ್ತಿರ ಕುಳಿತುಕೊಂಡಿದ್ದಾರೆ ಹಾಗೆ ಅಂತ ಎಲ್ಲ ಹೇಳ್ತಾಳೆ. ಆವಾಗ ಅಂತಃಪುರಕ್ಕೆ ತಂದೆಯನ್ನು ಕರೆದುಕೊಂಡು ಬರ್ತಾರೆ. ಆಗ ಶ್ಯಾಮಬಾಲ ಎಲ್ಲ ಒಂದು ಸತ್ಕಾರ್ಯವನ್ನು ತಂದೆಗೆ ಮಾಡಿಬಿಟ್ಟು ಊಟ ಉಪಚಾರವನ್ನು ಮಾಡಿ ಮತ್ತು ನಾಲ್ಕೈದು ದಿವಸ ಬಿಟ್ಟು ತಮ್ಮ ಊರಿಗೆ ಹೊರಡಬೇಕು ಅಂತ ನಿಂತಿರ್ತಾನೆ ಯಾರು, ಮಹಾರಾಜ. ಎಲ್ಲವನ್ನು ಕೊಟ್ಟು ತಂದೆಯನ್ನು ಕಳಿಸ್ಕೊಡ್ಬೇಕು ಅಂತ ಹೇಳಿ ದ್ರವ್ಯವನ್ನು ತುಂಬಿದಂತಹ ಒಂದು ಪಾತ್ರೆಯನ್ನು ಮಗಳು ತಂದೆಗೆ ಕೊಡ್ತಾಳೆ ಮಹಾರಾಜನಿಗೆ. ಆಗ ಏನು ಮಾಡ್ತಾನೆ, ಅದನ್ನು ತಗೊಂಡು ಗಂಟನ್ನು ತಮ್ಮ ಊರಿಗೆ ಹಿಂತಿರುಗ್ತಾನೆ. ಏನೋ ಹೇಳಬೇಕು, ಅಳಿಯನನ್ನು ಕೇಳಬೇಕು ಅಂತ ಬಂದಿರ್ತಾನೆ, ಆದರೆ ಏನೂ ಕೇಳೋದಕ್ಕಾಗಿರೋದಿಲ್ಲ. ಹಾಗೆ ಏನೋ ಕೊಟ್ಟಿದ್ದಾಳೆ ಮಗಳು ಅನ್ನೋ ಒಂದು ಆಸೆಯಿಂದ ನಮಗೆ ಸ್ವಲ್ಪ ಕಷ್ಟನಾದರೂ ತೀರುತ್ತೆ ಅಂತ ಹೇಳಿ ಅದನ್ನು ತೆಗೆದು ನೋಡೋದೇ ಇಲ್ಲ, ಹಾಗೆ ಊರಿಗೆ ತೊಗೊಂಡು ಹೋಗ್ತಾನೆ. ಮನೆಗೆ ಹೋಗಿ ಆ ಪಾತ್ರೆಯನ್ನು ತೆಗೆದು ನೋಡ್ತಾನೆ, ಅದರಲ್ಲಿ ಇದ್ದಿಲು ತುಂಬಿರುತ್ತೆ. ಇದನ್ನು ನೋಡಿಬಿಟ್ಟು ತುಂಬಾ ದುಃಖ ತಡೆಯೋಕ್ಕಾಗೋದಿಲ್ಲ ರಾಜನಿಗೆ, ಅತ್ತು ಬಿಡ್ತಾನೆ. ಪತಿಯ ಅಳುವನ್ನು ನೋಡಿಬಿಟ್ಟು ಸುರತಚಂದ್ರಿಕಾಗೂ ತುಂಬ ಕೋಪ ಬರುತ್ತೆ. ಇಂತಹ ಕೆಲಸ ಮಾಡಿದಳಲ್ಲ, ತಂದೆ ಮನೆಗೆ ಹೋದರೆ ಸ್ವತಃ ಮಗಳೇ ತಂದೆಗೆ ಇಂಥ ಒಂದು ಕೆಲಸ ಮಾಡಿದಾಳೆ, ಇದ್ಲು ತುಂಬಿ ಕಳಿಸಿದಳಲ್ಲ ಪಾತ್ರೆಯಲ್ಲಿ ಅಂತ ಹೇಳಿ ತುಂಬ ಒಂದು ಕೋಪ ಬರುತ್ತೆ. ಇದನ್ನು ಏನಾದರೂ ಮಾಡಿ ನಾನು ಮಾತಾಡಲೇಬೇಕು ನನ್ನ ಮಗಳ ಹತ್ರ ಅಂತ ಹೇಳಿ ಸುರತಚಂದ್ರಿಕಾ ಏನು ಮಾಡ್ತಾಳೆ, ಮಗಳ ಹತ್ರ ಬರ್ತಾಳೆ.
ಶ್ಯಾಮಬಾಲಳ ಮನೆಗೆ ಬರ್ತಾಳೆ. ಅಲ್ಲಿ ಶ್ಯಾಮಬಾಲ ಏನು ಮಾಡ್ತಾ ಇರ್ತಾಳೆ, ಅವತ್ತು ಮಾರ್ಗಶಿರ ಮಾಸ ಗುರುವಾರ ಆಗಿರುತ್ತೆ, ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇರ್ತಾಳೆ. ಆವಾಗ ತಾಯಿ ಬರ್ತಾಳೆ. ತಾಯಿಯನ್ನು ಕರೆದುಕೊಂಡು ಬಾಮ್ಮ ಪೂಜೆಯನ್ನು ಮಾಡೋಣ ಅಂತ ಹೇಳಿ ತಾಯಿಯನ್ನು ಸಹ ಕೂಡಿಸ್ಕೊಂಡು ಲಕ್ಷ್ಮೀ ವ್ರತವನ್ನು ಮಾಡೋದಕ್ಕೆ ಶುರು ಮಾಡ್ತಾಳೆ. ಹೀಗೆ ಒಂದು ವಾರ, ಎರಡು ವಾರ, ಮೂರು ವಾರ, ನಾಲ್ಕು ವಾರನೂ ತಾಯಿಯೊಟ್ಟಿಗೆ ಪೂಜೆಯನ್ನು ಮಾಡ್ತಾಳೆ. ಕೊನೆಗೆ ಒಂದು ದಿನ ಅಂದರೆ ಕೊನೆಯ ಗುರುವಾರ, ನಾಲ್ಕನೇ ಗುರುವಾರನಾದರೂ ತನ್ನ ತಾಯಿಯಿಂದನೇ ಪೂಜೆಯನ್ನು ಮಾಡಿಸ್ಬೇಕು ಅಂತ ಮನಸ್ಸು ಮಾಡ್ತಾಳೆ. ಯಾಕೆ ಅಂದರೆ ಮುಂಚೆ ಮಹಾಲಕ್ಷ್ಮೀ ದೇವಿ ವೃದ್ಧೆಯಾಗಿ ಬಂದಾಗ ಹೇಳಿರುವಂಥದ್ದೆಲ್ಲ ನೆನಪಿರುತ್ತೆ ಮಗಳಿಗೆ. ಹೇಗಾದರೂ ಮಾಡಿ ನಮ್ಮ ತಾಯಿ ಅವರ ಮನೆಯನ್ನು ಉದ್ಧಾರ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಾದರೂ ಲಕ್ಷ್ಮೀ ಪೂಜೆಯನ್ನು ಮಾಡಿಸೋಣ ತಾಯಿಯಿಂದ ಅಂತ ವ್ರತವನ್ನು ಮಾಡಿಸೋಣ ಅಂತ ಪ್ರಯತ್ನ ಮಾಡ್ತಾಳೆ. ವ್ರತವನ್ನು ಮಾಡಿಸ್ತಾಳೆ ತಾಯಿ ಕಡೆಯಿಂದ. ಈ ವ್ರತ ಮಾಡಿದಂತಹ ಫಲದಿಂದ ರಾಣಿಯು ಊರಿಗೆ ಹಿಂತಿರುಗಿ ಬರ್ತಾಳೆ. ಸಿರಿ ಸಂಪತ್ತು ಸೌಭಾಗ್ಯ ಎಲ್ಲವೂ ಮತ್ತೆ ಲಭಿಸುತ್ತೆ ಮಹಾರಾಣಿಗೆ. ಪದ್ಮಪುರಾಣದಲ್ಲಿ ಸೂತ ಶೌನಕರ ಸಂವಾದ ಮಹಾಲಕ್ಷ್ಮಿ ವ್ರತ ಕಥೆ ಇಲ್ಲಿಗೆ ಸಂಪೂರ್ಣವಾಗುತ್ತೆ. ಇದಿಷ್ಟು ಮಾರ್ಗಶಿರ ಮಾಸದಲ್ಲಿ ಗುರುವಾರದ ದಿವಸ ಮಾಡ್ತಕ್ಕಂಥ ಮಹಾಲಕ್ಷ್ಮಿ ವ್ರತದ ಮಹಿಮೆ. ಈ ವ್ರತವನ್ನು ಯಾರು ಆಚರಣೆಯನ್ನು ಮಾಡ್ತಾರೋ ಜನ್ಮ ಜನ್ಮಕ್ಕೂ ದಾರಿದ್ರ್ಯತನವನ್ನು ದೂರ ಮಾಡ್ಕೊತಾರೆ ಅಂತ ಹೇಳ್ಬೋದು. ಅಂದರೆ ಯಾವ ಜನ್ಮದಲ್ಲೂ ದಾರಿದ್ರ್ಯ ಬರೋದೇ ಇಲ್ಲ ಅಂತ. ಹಾಗೆಯೇ ಈ ಕಥೆಯನ್ನು ಹೇಳಿದರು ಅಥವಾ ಕೇಳಿಸ್ಕೊಂಡ್ರೂ ಸಾಕು, ಅಷ್ಟೇ ಪಾಪಗಳೆಲ್ಲ ಪರಿಹಾರ ಆಗಿ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಮಗೆ ಲಭಿಸುತ್ತೆ ಅಂತ, ಮತ್ತು ಲಕ್ಷ್ಮೀ ಲೋಕ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ನಾಳೆಯ ದಿವಸ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರಿ. ವ್ರತ ಕಥೆಯನ್ನು ಓದ್ಕೊತೀವಿ ಅಂತಂದರೆ ಪುಸ್ತಕ ಇದ್ದರೆ ಓದ್ಕೋಬೋದು, ಇಲ್ಲ ಅಂತಂದರೆ ಈ ಕಥೆಯನ್ನು ಕೇಳಿಸ್ಕೊಂಡ್ರೂ ಅಷ್ಟೇ ಫಲ ಇದೆ ಅಂತ ಪದ್ಮಪುರಾಣದಲ್ಲಿ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಭಕ್ತಿಯಿಂದ ಕೇಳಿಸ್ಕೊಳ್ರಿ, ಮಹಾಲಕ್ಷ್ಮಿಗೆ ಮಂತ್ರಾಕ್ಷತೆ ಹಾಕಿ ನಮಸ್ಕಾರವನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.